ನೀವು ಯಾವತ್ತಾದ್ರೂ ನಮ್ಮ ಗುಂಡನ ಮಗ್ಗಿಯನ್ನು ಕೇಳಿದ್ದೀರಾ? ಎಲ್ಲೊಮ್ಮೆ ಕೇಳಿ. ಒಂದೊಂದ್ಲಿ ಒಂದ, ಒಂದೆರಡ್ಲಿ ಆನಂದ, ಒಂದ್ ಮೂರ್ಲಿ ಪರಮಾನಂದ, ಒಂದು ನಾಲ್ಕಲಿ ಶಿವಾನಂದ, ಒಂದೈದ್ಲಿ ಸದಾನಂದ, ಒಂದಾರ್ಲಿ ದಯಾನಂದ, ಒಂದೇಳ್ಲಿ ಪ್ರೇಮಾನಂದ, ಒಂದೆಂಟ್ಲಿ ಸತ್ಯಾನಂದ, ಒಂದು ಮೂವತ್ಲಿ ನಿತ್ಯಾನಂದ, ಒಂದ್ ಹತ್ಲಿ ಗೋವಿಂದ. ಗುಂಡನ ಮಗ್ಗಿ ಕೇಳಿ ನಿಮಗೆ ನಗು ಬಂತಲ್ಲ, ನಕ್ಕರೆ ಅದೇ ಸ್ವರ್ಗ. ನೀವು ಸಬ್ಸ್ಕ್ರೈಬ್ ಆದ್ರೆ ನಂಗೂ ಸ್ವಲ್ಪ ನಗು ಬರುತ್ತೆ, ಏನಂತೀರಾ? ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಗುಂಡನ ವಿಷಯ ಅಲ್ಲಿರ್ಲಿ, ನಿಮ್ಗೆ ಪಕ್ಕದ ಮನೆ ಶೀಲಾ ಮ್ಯಾಟ್ರ್ ಹೇಳ. ನಮ್ ಶೀಲಾ ಯಾವತ್ತು ತನ್ನ ಗಂಡನ್ ಬಿಟ್ಟು ಊಟ ಮಾಡ್ತಾನೆ ಇರ್ಲಿಲ್ಲ. ಅದು ಮಧ್ಯರಾತ್ರಿ ಹನ್ನೆರಡು ಗಂಟೆ ಆದ್ರೂ ಸರಿ, ಸಂಜೆ ನಾಲ್ಕು ಗಂಟೆ ಆದ್ರೂ ಸರಿ, ಗಂಡ ಬಂದ್ಮೇಲೆನೆ ಊಟ ಮಾಡುದು. ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಅಯ್ಯೋ ಪಾಪ ಅನ್ಸೋದು. ಪಕ್ಕದ ಮನೆ ಆಂಟಿ ಅಂತೂ ಒಮ್ಮೆ ಕೇಳೇ ಬಿಟ್ರು, ಯಾಕಮ್ಮ ಶೀಲಾ ನಿಂಗೆ ಹಸಿವೆ ಆಗಲ್ವಾ, ಎಷ್ಟು ಹೊತ್ತು ಅಂತ ಗಂಡನನ್ನೇ ಕಾಯ್ತೀಯ? ಶೀಲಾ, ನಂಗೆ ಹಸಿವೆ ಆದ್ರೂ ಪರವಾಗಿಲ್ಲ, ನಾನ್ ನನ್ನ ಗಂಡ ಬಂದ್ಮೇಲೆನೆ ಊಟ ಮಾಡುದು. ಆಂಟಿ, ಯಾಕಮ್ಮ ಹಾಗೆ? ಶೀಲಾ, ಯಾಕಂದ್ರೆ ನನ್ನ ಗಂಡನೇ ಬಂದು ನಂಗೆ ಅಡಿಗೆ ಮಾಡಿಕೊಡೋದು. ಆಂಟಿ ಇನ್ನರ್ ವಾಯ್ಸ್ ಏನ್ ಹೇಳ್ತಾ ಇತ್ತು ಗೊತ್ತಾ? ಅಯ್ಯೋ ಪಾಪಿ ಮುಂದೆದು. ನಕ್ಕು ಮುಖಕ್ಕೆ ವ್ಯಾಯಾಮ ಕೊಟ್ಟಿದ್ದು ಸಾಕು, ಈಗ ಸ್ವಲ್ಪ ತಲೆಗೆ ವ್ಯಾಯಾಮ ಕೊಡುವ. ಅದೇಗಂದ್ರೆ, ನಿಮಗೊಂದು ಪ್ರಶ್ನೆ. ಕ್ಲಾಸ್ ರೂಮ್ ಅಲ್ಲಿ ಇಬ್ಬರು ಸ್ನೇಹಿತರು ಒಂದು ಸಿನಿಮಾ ಕತೆ ಹೇಳ್ತಿರ್ತಾರೆ. ಆವಾಗಲೇ ಒಬ್ಬ ಹುಡುಗ ಬಂದು ನನ್ನೊಂದು ವಸ್ತು ಕಳ್ದೋಗಿದೆ ನೋಡಿದ್ರಾ ಅಂತಾನೆ. ಅಷ್ಟರಲ್ಲೇ ಟೀಚರ್ ಬಂದು ಒಂದು ಪದ ಹೇಳಿ ಮಕ್ಕಳನ್ನು ಸುಮ್ಮನೆ ಕೂರಿಸ್ತಾರೆ. ಇಬ್ಬರು ಸ್ನೇಹಿತರು ಹೇಳ್ತಿದ್ದ ಸಿನಿಮಾ ಹೆಸರು ಆ ಹುಡುಗನ ಕಳೆದು ಹೋಗಿರುವ ಒಂದು ವಸ್ತು. ಟೀಚರ್ ಮಕ್ಕಳನ್ನ ಸುಮ್ಮನೆ ಕುಳಿತುಕೊಳ್ಳಲು ಹೇಳಿದ ಒಂದು ಪದ ಎಲ್ಲ ಒಂದೇ. ಆ ಪದ ಯಾವುದು? ಅದೊಂದು ಸಿನಿಮಾ ಹೆಸರು. ನೀವು ತಲೆ ಇದ್ದವರಾಗಿದ್ದರೆ ಈ ಪ್ರಶ್ನೆಗೆ ಉತ್ತರವನ್ನು ಕೆಳಗೆ ಕಮೆಂಟ್ ಮಾಡಿ. ಎಷ್ಟು ಬುದ್ಧಿವಂತರಿದ್ದೀರಿ ಎಂದು ನೋಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.